ನಮಸ್ತೆ ಗೆಳೆಯರೇ, welcome to Believer Trader. Investment point of ವ್ಯೂನ discussion ಮಾಡೋಣ. ಅಂಡ್ ಇಂಪಾರ್ಟೆಂಟ್ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಕೂಡ ಕೇಳಿದ್ದೆ, ಯಾವುದು ಒಳ್ಳೆಯ ಸಮಯ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಅಂಡ್ ಇನ್ವೆಸ್ಟ್ಮೆಂಟ್ ಅಂದ್ರೆ ಏನು, ಓಕೆ ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಳ್ಳೇದಾಗತ್ತೆ, ಇವೆಲ್ಲ ಕ್ವೆಶನ್ಸ್ ಇವತ್ತು ಆನ್ಸರ್ ಕೊಡ್ತೀನಿ. ಅಂಡ್ ಯಾವ ಸ್ಟಾಕ್ನ ಯಾವ ರೀತಿ ಚಾಯ್ಸ್ ಮಾಡ್ಬೇಕು ಅನ್ನೋದು ಕೂಡ ಇವತ್ತು ನೀಟಾಗಿ ಕಲಿತೀರಿ. ಓಕೆ, ಸೊ ಇನ್ವೆಸ್ಟ್ಮೆಂಟ್ ಉತ್ಪನ್ನ ಒಳಗಡೆ ಸಿಕ್ಕಾಪಟ್ಟೆ ಇದೆ. ನಾನು ಇದ್ರೊಳಗಡೆ ಜಾಸ್ತಿ ಫೋಕಸ್ ಮಾಡೋದು ಅಥವಾ ಈ ಕ್ಲಾಸ್ ಒಳಗಡೆ ಅಥವಾ ಈ ವಿಡಿಯೋ ಒಳಗೆ ಡಿಸ್ಕಷನ್ ಮಾಡ್ತಾ ಇರೋದು ಇಕ್ವಿಟಿ ಕೈಂಡ್ ಆಫ್ ಇನ್ವೆಸ್ಟ್ಮೆಂಟ್ ಯಾವ ರೀತಿ ಮಾಡ್ತೀರಿ, ಯಾವ ರೀತಿ ಸೆಲೆಕ್ಷನ್ ಮಾಡುತ್ತೆ, ಯಾವ ಟೈಮ್ ಫ್ರೇಮ್ ಚೆನ್ನಾಗಿರುತ್ತೆ, ಹೆಂಗೆ ಯಾವ್ಯಾವ ಪ್ಯಾರಾಮೀಟರ್ಸ್ ನೋಡ್ತೀರಿ ಅನ್ನುವ ಡೇಟಾಗಳನ್ನ ಮುಗಿಸ್ಕೋತೀನಿ. ಅಂಡ್ ನೀವು ಕೂಡ ನೀಟಾಗಿ ಅರ್ಥ ಮಾಡ್ಕೊಳ್ತೀರಿ. ಏನಾದರೂ ಸ್ಕಿಪ್ ಮಾಡಿ ನೋಡಿದ್ರೆ ಡೆಫಿನೆಟ್ಲಿ ಅರ್ಥ ಆಗೋದಿಲ್ಲ. ಅಂಡ್ ವಾಪಸ್ ನನಗೇನೆ ಕ್ವೆಶನ್ ಮಾಡ್ತೀರಿ, ಸರ್ ಇದೇನು ಏನು ಅಂತ, right? Let us begin with our video with Screener ಅಂತ ವೆಬ್ಸೈಟ್ ನಾವು ಯೂಸ್ ಮಾಡ್ಕೋತೀವಿ ಈಗ. ಸೊ ಇನ್ವೆಸ್ಟಿಂಗ್ ಪರ್ಪಸ್ಗೋಸ್ಕರ ನಾನು ಸ್ಟಾಕ್ ಸೆಲೆಕ್ಷನ್ ಶೀಟ್ಗೋಸ್ಕರ ನಾನೇನು ಮಾಡ್ತೀನಪ್ಪ ಅಂತ, ಯೂಶ್ವಲಿ ಇನ್ವೆಸ್ಟಿಂಗ್ಗೋಸ್ಕರ ಸ್ಕ್ರೀನರ್ ಅಂತ ಒಂದು ವೆಬ್ಸೈಟ್ ಇದೆ, ನೀವು ಯೂಸ್ ಮಾಡೋದು. ಮೋಸ್ಟ್ ಆಫ್ the features ಏನಿದೆ ಒಳಗಡೆ ಸ್ವಲ್ಪ ಫ್ರೀನೇ ಇದೆ, ಯಾವುದೇ ರೀತಿ ಪ್ರಮೋಷನ್ ಮಾಡ್ತಾ ಇಲ್ಲ, ಬಟ್ ಬೆಸ್ಟ್ ಇದೆ. ಸೊ ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಯಾವ್ಯಾವ ಪ್ಯಾರಾಮೀಟರ್ಸ್ ಆಸ್ ಅ ಬೇಸಿಕ್, ನನಗೆ ಏನೂ ಗೊತ್ತಿಲ್ಲ ಸರ್, ನಾನು ಯಾವುದು ಕಾಮರ್ಸ್ ಬ್ಯಾಕ್ಗ್ರೌಂಡ್ ಅಲ್ಲ, ಆದರೆ ಲೈಕ್ ಇವನ್ ಇನ್ವೆಸ್ಟ್ಮೆಂಟ್ ಆಂಗಲ್ ಇಂದ ಕೂಡ ನಾನು ಯಾವುದು ಬೇಸಿಕ್ ಗೊತ್ತಿಲ್ಲ ಅನ್ನೋರು ಕೂಡ ಇವತ್ತು ನೀವು ಕಲಿತೀರಿ. ಅಂಡ್ ನಿಮಗೋಸ್ಕರ ನೀವೇ ಒಂದು ಹೊಸ ಸ್ಟಾಕ್ ನ ಸೆಲೆಕ್ಟ್ ಮಾಡ್ಕೊಂಡು ಇನ್ವೆಸ್ಟ್ ಕೂಡ ನೀಟಾಗಿ ಮಾಡ್ಕೊಳ್ತೀರಿ. Let's begin with this one. ಯಾವ್ದಾದ್ರು ಒಂದು ಸ್ಟಾಕ್ ನ ತೋರಿಸ್ತೀನಿ, ಯಾವ ರೀತಿ ನೀವು ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ತೀರಿ ಅಂಡ್ ಈಸಿಲಿ ಫೈಂಡ್ ಔಟ್ ಮಾಡ್ತೀರಿ, ಓನ್ಲಿ ಅಂಡ್ ಓನ್ಲಿ ಕೆಲವೊಂದು ಪಾಯಿಂಟ್ಸ್ ಗಳನ್ನ ನೋಡ್ಕೊಂಡ್ಬಿಟ್ಟು. ಸೊ ಲಾಜಿಕಲಿ ನಾನು ಮಾಡ್ತೀನಿ, ಒಂದು ಕೋಲ್ ಇಂಡಿಯಾ ಅಥವಾ ಯಾವ್ದಾದ್ರು ಒಂದು ಸ್ಟಾಕ್ ನಾನು ತಗೊಳ್ತೀನಿ ನಿಮಗೋಸ್ಕರ ಆನ್ಸರ್ ಕೊಡ್ಲಿಕ್ಕೆ. ಸೊ ಕೋಲ್ ಇಂಡಿಯಾ ಅಂತ ತಗೊಂಡಿದ್ದೀನಿ, ನಿಮಗೊಂದು ಪ್ಯಾರಾಮೀಟರ್ ಕೊಡ್ತೀನಿ ಯಾವ ರೀತಿ ಸ್ಟಾಕ್ ನಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂದ್ರೆ. ಓಕೆ, ಯಾವುದೇ ಒಂದು ಕಂಪನಿ ಒಳಗೆ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀನಿ ಅಂತಂದ್ರೆ minimum to minimum market cap ಅದರದ್ದು, ಓಕೆ ನಿಮ್ಗೆ ಏನ್ ಇರಬೇಕಪ್ಪ ಅಂದ್ರೆ ಐದು ಸಾವಿರ ಕೋಟಿ ಆದ್ರೂ ಮಿನಿಮಮ್ ಆಗಿರಲಿ. ಇದು ಒಂದು ಫಸ್ಟ್ ಪ್ಯಾರಾಮೀಟರ್, ನೀವು ಇದನ್ನ ಪಾಸ್ ಆನ್ ಮಾಡ್ಕೋಬೇಕಾಗಿದೆ. ಯಾಕೆ ಸರ್ ಐದು ಸಾವಿರ ಕೋಟಿಗಿಂತ ಕೆಳಗಡೆ ಇದ್ರೆ ಎರಡ್ ಸಾವಿರ ಕೋಟಿ ನೂರು ಕೋಟಿ ಇರುವ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಬಹುದಾ? ಸಿ, ಯೂಶುವಲಿ ಕಡಿಮೆ ಇರುವ ಮಾರ್ಕೆಟ್ ಕ್ಯಾಪ್ ಅಲ್ಲಿ ಮ್ಯಾನಿಪುಲೇಷನ್ ಹೆವಿ ಆಗತ್ತೆ, ಪಂಪ್ ಅಂಡ್ ಡಂಪ್ ಸ್ಕೀಮ್ಗಳು ನಡೀತಾ ಇರುತ್ತೆ ಸರ್. ಅದಕ್ಕೋಸ್ಕರ ನಾವು ಮಿನಿಮಮ್ ಟು ಮಿನಿಮಮ್ ಐದು ಸಾವಿರ ಕೋಟಿ ಅಂತೀವಿ. ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಂದ್ರೆ nothing but sir current market price into number of shares ನಾವು ಮಲ್ಟಿಪ್ಲೈ ಮಾಡ್ಕೊಂಡ್ಬಿಟ್ರೆ ನಿಮ್ ಮಾರ್ಕೆಟ್ ಕ್ಯಾಪ್ ಬರುತ್ತೆ. ಸೊ ಫಸ್ಟ್ ಪ್ಯಾರಾಮೀಟರ್ ನೀವೇನ್ ಮಾಡ್ಕೋಬೇಕಪ್ಪ ಅಂದ್ರೆ ಮಾರ್ಕೆಟ್ ಕ್ಯಾಪ್ ನಿಮಗೆ ಐದು ಸಾವಿರ ಕೋಟಿ ಮಿನಿಮಮ್ ಇರುವುದನ್ನ ನೀವು ಫೈಂಡ್ ಔಟ್ ಮಾಡ್ಕೊಳ್ತೀರಿ, ನಂಬರ್ ಒನ್. ಎರಡನೇ ಪಾಯಿಂಟ್ ಏನ್ ನೋಡ್ತೀರಪ್ಪ ಅಂದ್ರೆ ಯೂಶುವಲಿ ಆರ್ ಒ ಸಿ ಮತ್ತೆ ಆರ್ ಒ ಇ ಇವನ್ನ minimum to minimum as a beginner ಆಗಿದ್ರೆ ಹದಿನೈದು ಮತ್ತೆ ಹದಿನೈದು ಆಗಿರಲಿ.
ಮಿನಿಮಮ್. ಕೆಲವೊಮ್ಮೆ ಹತ್ತತ್ತಾಗಿರುತ್ತೆ, ಓಕೆ ಸರ್, ಅದನ್ನ ನಾವು ಡಿಸ್ಕೌಂಟ್ ಅಲ್ಲಿ ತಗೋಬಹುದು. ಅಂಡ್ ಮೋಸ್ಟ್ ಪ್ರಾಬಬಲಿ ಹದಿನೈದು ಅಥವಾ ಇಪ್ಪತ್ತರ ಆಸ್ಪಾಸ್ ಇದ್ರೆ the they are best in to investment. Okay, R O C R O E minimum ಇರಬೇಕು ಸರ್. ಇಪ್ಪತ್ತು ಇಪ್ಪತ್ತು ಅದು ಹದಿನೈದು ಹದಿನೈದು ಕೂಡ ಮಿನಿಮಮ್ ಇದ್ರೆ you can invest here. R O C ಅಂದ್ರೆ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್, ಅಂದ್ರೆ ನೀವು ಎಷ್ಟು ಬಂಡವಾಳ ಹಾಕಿರುತ್ತಿರ್ಲಿ ಅದಕ್ಕೆ ರಿಟರ್ನ್ ಬರುವ ಸಾಧ್ಯತೆ ಇಷ್ಟು ಪರ್ಸೆಂಟೇಜ್ ಇದೆ. Return on equity it's based on net worth. Okay, and ಇದನ್ನ ಬಿಟ್ರೆ ಇದನ್ನ ಜಾಸ್ತಿ ಪ್ರಿಫರೆನ್ಸ್ ಕೊಡ್ಲಿಕ್ಕೆ ಹೋಗೋದು ಬೇಡ ಡಿವಿಡೆಂಡ್ ಅಥವಾ ಫೇಸ್ ವ್ಯಾಲ್ಯೂ ಬಗ್ಗೆ. ಅಂಡ್ ಇಂಪಾರ್ಟೆಂಟ್ ಪ್ರಿಫರೆನ್ಸ್ ಕೊಡೋದು ನಾವು ಇಂಟ್ರೆಸ್ಟ್ ಕವರೇಜ್ ಬಗ್ಗೆ. ಇಂಟ್ರೆಸ್ಟ್ ಕವರೇಜ್ ನ ಹೆಂಗ್ ಕಂಡುಹಿಡಿಯೋದು? ಸಿಂಪಲ್. ನಾವೇನಪ್ಪಾ ಅಂದ್ರೆ earning before, okay, E B I T ಅಂತೀವಿ, ಇಂಟ್ರೆಸ್ಟ್ ಅಂಡ್ ಟ್ಯಾಕ್ಸ್ ಅಂತಿದಲ್ಲ, ಇದನ್ನ ನಾವೇನ್ ಮಾಡ್ಬೇಕು, ಸಿಂಪ್ಲಿ ಇಂಟ್ರೆಸ್ಟ್ ಇಂದ ಭಾಗಾಕಾರ ಮಾಡ್ಕೊಂಡ್ಬಿಟ್ರೆ ನಮ್ಗೇನ್ ಬರುತ್ತೆ ಸರ್, ಇಂಟ್ರೆಸ್ಟ್ ಕವರೇಜ್ ಬರುತ್ತೆ. ಯೂಶಲಿ ಇದು ಎಷ್ಟಿರಬೇಕಪ್ಪ ಅಂದ್ರೆ minimum to minimum interest coverage greater than five ಇದ್ರೆ ನಾನು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಆ ಸ್ಟಾಕ್ ನ ಸೆಲೆಕ್ಟ್ ಮಾಡ್ಕೊಳ್ತೀನಿ ಅನ್ನೋದು ನಿಮ್ ಮೈಂಡ್ ಅಲ್ಲಿ ಬರಬೇಕು. ಕೆಲವೊಂದು ಫೈನಾನ್ಷಿಯಲ್ ಸ್ಟಾಕ್ ಗಳಗಡೆ ಅದು ಐದಕ್ಕಿಂತ ಕೆಳಗಡೆ ಇರುತ್ತೆ, because they are financing. So ಅವಾಗ ಆಬ್ವಿಯಸ್ಲಿ ಅವ್ರು ಸಾಲ ತಗೊಳ್ತಾರೆ, ಕೊಡ್ತಿರ್ತಾರೆ. ಸೊ ಅವುಗಳಲ್ಲಿ ನೀವು ಸ್ವಲ್ಪ ಡಿಸ್ಕೌಂಟ್ ತಗೊಳ್ಬೇಕಾಗತ್ತೆ. That's number one point. And ಇದನ್ನ ನಾನು E B I T divide by interest ನ ಎಲ್ಲಿ ಮಾಡ್ಕೊಂಡ್ರಿ ಅಂದ್ರೆ simply come here, profit and loss click ಮಾಡ್ಕೊಳ್ಳಿ. ಸೊ ನಿಮಗೆ ಬರುತ್ತೆ this area, okay, E B I T earning before interest and tax. ಅದನ್ನ ನೀವೇನ್ ಮಾಡ್ತೀರಿ, ಇಂಟ್ರೆಸ್ಟ್ ಇರುತ್ತಲ್ಲ, ನೀವು ಪೇ ಮಾಡ್ತಿಲ್ಲ, ಅದರಿಂದ ಭಾಗಾಕಾರ ಮಾಡ್ಕೊಂಡ್ರೆ ನಿಮ್ಗೆ ಈ ಡೇಟಾ ಬರುತ್ತೆ. ಅದನ್ನ ಇಲ್ಲಿ ಎಡಿಟ್ ರೇಷಿಯೋಸ್ ಹೋಗಿದೀನಿ, ಏನೇನ್ ಬೇಕು ನನಗೆ, ಸೊ ಅದನ್ನೇನ್ ಮಾಡಿದೀನಿ ಇಲ್ಲಿ ಆಡ್ ಮಾಡ್ಕೊಂಡಿದ್ದೀನಿ. ಲೈಕ್ ಇ ಪಿ ಎಸ್ ನನಗೆ ಬೇಕು, ಪ್ಲೆಜ್ ಪರ್ಸೆಂಟೇಜ್ ಬೇಕು, price to free free cash flow ಬೇಕು, ಇವೆಲ್ಲ ಏನೇನ್ ಬೇಕು, P G ratio, interest coverage ratio, ಇವನ್ನೆಲ್ಲ ಸೇವ್ ಮಾಡ್ಕೊಂಡಿದ್ದೀನಿ ಅಂಡ್ ಸೇವ್ ಮಾಡಿದ್ದೀನಿ. ಅದಕ್ಕೋಸ್ಕರ ಟಾಪ್ ಅಲ್ಲೇ ಬಂದಿದೆ. ನಾನು ಒಳಗಡೆ ಹೋಗಿ ಕ್ಯಾಲ್ಕುಲೇಷನ್ ಮಾಡೋ ಬದಲು ಅಲ್ಟಿಮೇಟ್ಲಿ ನನಗೆ ಇಲ್ಲೇ ಬರುತ್ತೆ ಅಲ್ಲ. ಓಕೆ, ಅಂಡ್ ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿ ನೋಡ್ಕೋದು ಸರ್, ನಾವು ಪ್ಲೆಜ್ ಎಷ್ಟಿದೆ. ಓಕೆ, ಯಾವುದೇ ಒಂದು ಕಂಪ್ನಿ ಏನಾದರೂ ಪ್ಲೆಜ್ ಮಾಡಿದೆ, ತನ್ನ ಶೇರ್ಗಳನ್ನ ತಾನು ಪ್ಲೆಜ್ ಮಾಡಿ ಏನ್ ಮಾಡ್ಕೋತಾ ಇದೆ ಅನ್ನೋದು ಕೂಡ ಇಂಪಾರ್ಟೆಂಟ್. ಪ್ಲೆಜ್ ಮಾಡಿದರೆ ಅದೊಂದು ಕೂಡ red signal, most of time red signal ಇರೋದಿಲ್ಲ, ಬಟ್ ಕೆಲವೊಮ್ಮೆ ರೆಡ್ ಸಿಗ್ನಲ್ ಆಗಿರುತ್ತೆ. Because in case company default ಆದ್ರೆ ಆ ಶೇರ್ಗಳನ್ನ ಯಾರ ಹತ್ರ ಪ್ಲೆಜ್ ಕೊಟ್ಟಿರ್ತಾರಲ್ಲ ಅವ್ರ ಬೇಕಾದ ಪ್ರೈಸ್ಗೆ ಲಿಕ್ವಿಡೇಟ್ ಮಾಡ್ಕೊಂಡ್ಬಿಟ್ರೆ ನಮ್ಮ ಸ್ಟಾಕ್ ಏನಾಗುತ್ತೆ ಸರ್, ಹಾಳಾಗುತ್ತೆ, ರೈಟಾ? So that is why that's a preference. Pledge percentage zero ಇದ್ರೆ ಅಥವಾ okay at least ten percent twenty percent ಇದ್ರೆ ಓಕೆ ಸರ್. ಜಾಸ್ತಿ ಹಂಡ್ರೆಡ್ ಪರ್ಸೆಂಟ್ ಇರ್ತಾವಲ್ಲ ಅಂತ ಸ್ಟಾಕ್ ನ ಪ್ರಿಫರೆನ್ಸ್ ಮಾಡ್ಲಿಕ್ಕೆ ಹೋಗೋದು ಬೇಡ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ P E G ratio. Most of time ಹೇಳ್ತಾ ಇರ್ತೀನಿ. ಪಿ ಇ ಜಿ ರೇಷಿಯೋ ಅಂದ್ರೆ ಪಿ ಇ ಇಲ್ಲಿದೆ ಕಾಣ್ತಾ ಸರ್. ಇದನ್ನ ನಂಬರ್ ಆಫ್ ಇದಕ್ಕೆ ಏನ್ ಗ್ರೋತ್ ಆಗ್ತಿರ್ತಲ್ಲ, ಸೇಲ್ಸ್ ಗ್ರೋತ್, ಅದನ್ನ ನೀವು ಭಾಗಾಕಾರ ಮಾಡ್ಕೊಂಡ್ರೆ ನಿಮ್ಗೆ ಪಿ ಇ ಜಿ ರೇಷಿಯೋ ಬರುತ್ತೆ. ಇದು ಯೂಶುವಲಿ ಎರಡಕ್ಕಿಂತ ಅಥವಾ ಎರಡೂವರೆಗಿಂತ ಕಡಿಮೆ ಇದ್ರೆ ಬಹಳ ಒಳ್ಳೇದು ಸರ್ ಫಾರ್ ಇನ್ವೆಸ್ಟಿಂಗ್ ಪರ್ಪಸ್ಗೆ.
ಸೊ ನೋಟ್ ಡೌನ್ ಮಾಡ್ಕೋತಿದ್ರೆ ಅಂತ ತಿಳ್ಕೊತೀನಿ. ಇಲ್ಲಿವರೆಗೂ ಹೇಳಿದ ಪ್ರಕಾರ ಮಾರ್ಕೆಟ್ ಕ್ಯಾಪ್ ಐದು ಸಾವಿರ ಕೋಟಿ ಜಾಸ್ತಿ ಇರಬೇಕು, ನಂಬರ್ ಒನ್. ಎರಡನೇದು ನಾವು R O C R E minimum ಹದಿನೈದು ಇಪ್ಪತ್ತು ಆಸ್ಪಾಸ್ ಇದ್ರೆ ಜಾಸ್ತಿ ಒಳ್ಳೇದು. ಅಂಡ್ ಇಂಟ್ರೆಸ್ಟ್ ಕವರೇಜ್ ಐದಕ್ಕಿಂತ ಜಾಸ್ತಿ ಇರಬೇಕು. ಓಕೆ, ಆಮೇಲೆ ಇದು P G ratio less than two point five ಇರಬೇಕು. ಓಕೆ, ಆಮೇಲೆ ಪ್ಲೆಜ್ ಜೀರೋ ಇದ್ರೆ ಬಹಳ ಒಳ್ಳೇದು. ಅಂಡ್ ಇನ್ನೂ ಒಂದು ಪ್ಯಾರಾಮೀಟರ್ ಏನಪ್ಪಾ ಅಂದ್ರೆ this is price to book value. So book value, ಈಗ ಕಂಪನಿಯ ಬುಕ್ ವ್ಯಾಲ್ಯೂ ಒಳಗಡೆ ಬುಕ್ ಶೇರ್ಸ್ ಒಳಗೆ ಎಷ್ಟಿದೆಪ್ಪ ವ್ಯಾಲ್ಯೂ ನೂರ ಐವತ್ತಾರಿದೆ. ಯೂಶಲಿ ನಾವೇನ್ ಪ್ರಿಫರೆನ್ಸ್ ಮಾಡ್ತೀವಿ, ಬುಕ್ ವ್ಯಾಲ್ಯೂಗಿಂತ ಮಾರ್ಕೆಟ್ ಪ್ರೈಸ್ ಏನಾದ್ರೂ ಜಾಸ್ತಿ ಇದ್ರೆ ಇದು is costly ಅಂತ ಪ್ರಿಫರೆನ್ಸ್ ಮಾಡ್ತೀವಿ. ಎಷ್ಟು ಪಟ್ಟಿದೆ ಅಂದ್ರೆ ಎರಡೂವರೆ ಪಟ್ಟು ಜಾಸ್ತಿ ಇದೆ. ಈ ಒಂದು ಮಾರ್ಕೆಟ್ ನಲ್ಲಿ ಇದಕ್ಕೆ ಒಂದು ಡಿಮಾಂಡ್ ಇರ್ಬೋದು, ಅದಕ್ಕೋಸ್ಕರ ಇನ್ನೂ ಜಾಸ್ತಿ ಹೋಗ್ಬೋದು. ಇದನ್ನ ಕಾಸ್ಟ್ಲಿ ಎಲ್ಲ ಇನ್ನೂ ಕೂಡ ಚೀಪ ಅನ್ಕೋತಾ ಹೋಗ್ಬೋದು. ವೇರಾಸ್ ಕೆಲವೊಂದು ಸ್ಟಾಕ್ ಒಳಗಡೆ ಬುಕ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ವೇರಾಸ್ ಕರೆಂಟ್ ಮಾರ್ಕೆಟ್ಸ್ ಕಮ್ಮಿ ಇರುತ್ತೆ. ಎಕ್ಸಾಂಪಲ್ ಬರ್ತೀರಿ, O N G C stock ಇದೆ. O N G C stock ಒಳಗೆ ನೋಡ್ಕೋತೀರಿ, ಬುಕ್ ವ್ಯಾಲ್ಯೂ ಎಷ್ಟಿದೆ, ಎರಡು ನೂರ ಎಂಬತ್ತಿದೆ, ಮಾರ್ಕೆಟ್ ವ್ಯಾಲ್ಯೂ ಎರಡು ನಲವತ್ಮೂರು ಇದೆ. ಇದಕ್ಕೇನಂತೀವಿ ನಾವು, ಇದು ಮಾರ್ಕೆಟ್ ಡಿಸ್ಕೌಂಟ್ ಅಲ್ಲಿ ಸಿಗ್ತಾ ಇದೆ ಈ ಸ್ಟಾಕ್ ಮಾರ್ಕೆಟ್ ನಲ್ಲಿ. ಸೊ ನಾನು ಇಲ್ಲಿ ತಗೊಳ್ತೀನಿ ಅನ್ನುವ ಡೇಟಾ ಸಿಗ್ತಾ ಇದೆ. ಓಕೆ, ನಾನೇನ್ ಮಾಡ್ಬೇಕೀಗ, ಕರೆಂಟ್ ಮಾರ್ಕೆಟ್ ಪ್ರೈಸ್ ಅಲ್ಲಿ ತಗೊಂಡ್ರೆ ಇದು ಒಳ್ಳೇದು, because book ವ್ಯಾಲ್ಯೂಗಿಂತ ಚೀಪ್ ಅಲ್ಲಿ ಸಿಗ್ತಾ ಇದ್ರೆ ಅದು ಕೂಡ ಲೋವರ್ ವ್ಯಾಲ್ಯೂ ಇದೆ ಅಥವಾ ವ್ಯಾಲ್ಯೂ ಈಗ ಇದೆ ಅಥವಾ ಚೀಪ್ ಅಲ್ಲಿ ಸಿಗ್ತಾ ಇದೆ, ತಗೋಬೇಕು ಅಂತ ಅರ್ಥ. ಸೊ ಈ ರೀತಿ ನಾವು ಫೈಂಡ್ ಔಟ್ ಮಾಡ್ತೀವಿ ಇನ್ವೆಸ್ಟ್ಮೆಂಟ್ ಪರ್ಪಸ್. ಓಕೆ, ಇಷ್ಟೆಲ್ಲ ನೋಡಿದೀರಿ ಅಂದ್ರೆ ನೆಕ್ಸ್ಟ್ ಕಮ್ here. So ಕೆಳಗಡೆ ಪ್ರಾಫಿಟ್ ಅಂಡ್ ಲಾಸ್ ಕ್ಲಿಕ್ ಮಾಡ್ತೀರಿ. ಬಹಳ ಡೇಟಾಗಳು ನೋಡೋದು ಬೇಡ, ಇತ್ತೀಚಿನ ಐದು ವರ್ಷದ ಡೇಟಾ ನೋಡ್ಕೋತೀವಿ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಡೇಟಾ ನೋಡ್ಕೊಂಡ್ರೆ ನನಗೆ ಏನ್ ಕಾಣ್ತಾ ಇರ್ಬೇಕಂದ್ರೆ ಸೇಲ್ಸ್ ಗ್ರೋತ್ ಕನ್ಸಿಸ್ಟೆಂಟ್ಲಿ ಹದಿನೈದು ಪರ್ಸೆಂಟ್ ಆದ್ರೂ ಹತ್ತು ಪರ್ಸೆಂಟ್ ಆದ್ರೂ ಗ್ರೋತ್ ಆಗ್ತಾ ಇರ್ಬೇಕು. ನೋಡ್ಕೊಳ್ತೀರಿ, ಎರಡ್ ಸಾವಿರದ ಇಪ್ಪತ್ತೊಂದರೊಳಗಡೆ ಇಯರ್ಲಿ ಡೇಟಾ ಮೂರ್ ಲಕ್ಷದ ಮೂರ್ ಸಾವಿರದ ಎಂಟುನೂರ ನಲವತ್ತೊಂಬತ್ತು ಕೋಟಿ, ನಾಲ್ಕು ಲಕ್ಷ ತೊಂಬತ್ತೊಂದು ಸಾವಿರ ಕೋಟಿ, ಆರು ಲಕ್ಷದ ಮೂವತ್ತೆರಡು ಸಾವಿರ ಕೋಟಿ ರೈಸ್ ಆಗ್ತಾ ಬಂದಿದೆ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ. ಬಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಡನ್ಲಿ ಇಲ್ಲಿ ಏನಾಗಿದೆ, ಸೇಲ್ಸ್ ಡೌನ್ ಆಗಿದೆ. ಓಕೆ, ಸೊ ಇದನ್ನ ಇನ್ನೊಂದು ಆಂಗಲ್ ಇಂದ ಕೂಡ ನೋಡ್ಕೋಬಹುದು. ಪ್ರಾಫಿಟ್, ಓಕೆ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ಇಪ್ಪತ್ತೊಂದು ಸಾವಿರ ಕೂಡ ಪ್ರಾಫಿಟ್ ಮಾಡ್ತಿದ್ರು, ನಲವತ್ತೊಂಬತ್ತು ಸಾವಿರ ಮಾಡಿದ್ರು, ಇವಾಗ ಮೂವತ್ತೆರಡು ಸಾವಿರ ಮಾಡಿದ್ರು, ಐವತ್ತೇಳು ಸಾವಿರ ಮಾಡಿದ್ದಾರೆ. ಸೊ ಓವರ್ ಆಲ್ ನೋಡ್ಕೋತಾ ಇದ್ರೆ ಸೇಲ್ಸ್ ಗ್ರೋತ್ ಓನ್ಲಿ ಈ ಒಂದು ವರ್ಷ ಕಡಿಮೆ ಆಗಿದೆ ಇಪ್ಪತ್ತ್ ಮೂರಿಂದ ಇಪ್ಪತ್ನಾಲ್ಕು. ವೆರಸ್ ಟೆಂಟೇಟಿವ್ ಟ್ವೆಲ್ ಮಂತ್ಸ್ ನ ನೋಡಿದ್ರೆ ಓಕೆ, ಈ ವರ್ಷ ಬರುವಾಗ ನಿಮ್ಗೆ ಏನಾಗುತ್ತೆ, ಸೇಲ್ಸ್ ಗ್ರೋತ್ ಆಗುವ ಸಾಧ್ಯತೆ ಇದೆ, ಚೆನ್ನಾಗಿ ಬರುವ ಸಾಧ್ಯತೆ ಇದೆ. Because ಎಲ್ಲಾ ಕ್ವಾರ್ಟರ್ಲಿ ನಾವು ಕಂಬೈನ್ ಮಾಡ್ಕೊಂಡ್ಬಿಟ್ರೆ ಈಗ ಸೇಲ್ಸ್ ಗ್ರೋತ್ ಚೆನ್ನಾಗಿ ಬರುವ ಸಾಧ್ಯತೆ ಇದೆ. ಸೊ ಇದನ್ನೆಲ್ಲ ಎಲ್ಲಿ ನೋಡ್ಕೋತೀವಪ್ಪ ಅಂದ್ರೆ ಇಲ್ಲಿ ನೋಡ್ಕೋಬಹುದು. ಕೆಳಗಡೆ ಬಾಟಮ್ ಅಲ್ಲಿ ಕಳೆದ ಐದು ವರ್ಷ ಒಳಗಡೆ ಸೇಲ್ಸ್ ಗ್ರೋತ್ ಚೆನ್ನಾಗಿ ಹೋಗ್ತಾ ಇದೆ ಏಳು ಪ್ರತಿಶತದಲ್ಲಿ, ಅಂಡ್ ಪ್ರಾಫಿಟ್ ಗ್ರೋತ್ ಕೂಡ ಹತ್ತು ಪರ್ಸೆಂಟ್ ರೇಸ್ ಅಲ್ಲಿ ಹೋಗ್ತಾ ಇದೆ. ಸೊ ಇದೆರಡನ್ನೂ ಅಭ್ಯಾಸ ಮಾಡ್ಕೊಂಡ್ರೆ ಎಸ್ ಓಕೆ, ಮಾರ್ಕೆಟ್ ನಲ್ಲಿ ಪ್ರೈಸ್ ಕೂಡ ಮ್ಯಾಚ್ ಅಪ್ ಆಗ್ತಾ ಇದೆ. ಕೆಲವೊಂದು ಸಿಚುವೇಶನ್ ಅಲ್ಲಿ ಈ ಸೇಲ್ಸ್ ಗಳಿಗೆ ಮತ್ತೆ ಓಕೆ ಈ ಸ್ಟಾಕ್ ಪ್ರೈಸ್ ಮ್ಯಾನಿಪುಲೇಟ್ ಅಥವಾ ಮೇಲ್ಗಡೆ ಹೋಗಿದ್ದನ್ನಕ್ಕೆ ಮ್ಯಾಚ್ ಆಗೋದಿಲ್ಲ. ಅದನ್ನ ನಾವೇನ್ ಮಾಡ್ತೀವಿ, ಬಿ ಡಿ ಎಲ್ ಅಂತ ಒಂದು ಯಾವ್ದು ಸ್ಟಾಕ್ ನ ತೋರಿಸ್ತೀನಿ, ಲಾಜಿಕಲಿ ಥಿಂಕ್ ಮಾಡಿ. ಸೊ ಪ್ರಾಫಿಟ್ ಅಂಡ್ ಲಾಸ್ ಹೋಗ್ತೀರಿ, ಸಿಂಪ್ಲಿ ನೋಡ್ಕೊಳ್ತೀರಿ ಸರ್. ಎರಡ್ ಸಾವಿರ ಇಪ್ಪತ್ತೊಂದರಿಂದ ಹತ್ತೊಂಬತ್ ನೂರು ಕೋಟಿ ಇತ್ತು, ಎರಡ್ ಸಾವಿರ ಎಂಟುನೂರ ಆಯ್ತು, ಬಹಳ ಬೆಸ್ಟ್ ಸರ್. ಎರಡ್ ಸಾವಿರ ನಾಲ್ಕುನೂರ ಎಂಬತ್ತೊಂಬತ್ತಾಯ್ತು, ಕಡಿಮೆ ಆಯ್ತು ಸೇಲ್ಸ್. ಅಗೇನ್ ಎರಡ್ ಸಾವಿರ ಇಪ್ಪತ್ನಾಲ್ಕು ಒಳಗಡೆ ಮಾರ್ಕೆಟ್ ನಲ್ಲಿ ಏನಾಗಿದೆ ಸರ್, ಪ್ರೈಸ್ ಓಕೆ ಅಥವಾ ಸೇಲ್ಸ್ ಏನಾಗಿದೆ, ಕಡಿಮೆ ಆಗಿದೆ.
ಸೇಲ್ಸ್ ಕಡಿಮೆ ಆಗಿದೆ. ಓಕೆ, ಕಳೆದ ಐದು ವರ್ಷ ಡೇಟಾ ಪ್ರಕಾರ ಸೇಲ್ಸ್ ಗ್ರೋತ್ ನೆಗೆಟಿವ್ ನ ನಡೀತಾ ಇದೆ. ಓಕೆ, ಪ್ರಾಫಿಟ್ ನೋಡ್ಕೊಳ್ಳಿ ಲಾಜಿಕಲಿ. ಓಕೆ, ಇವಾಗ ಪ್ರಾಫಿಟ್ ಕೂಡ ಹೆಚ್ಚು ಕಮ್ಮಿ ಓಕೆ ಲೆವೆಲ್ ಇದೆ. ಅಂಡ್ ಸ್ಟಾಕ್ ಮಾತ್ರ ಹೆಚ್ಚು ಕಮ್ಮಿ ಅಲ್ಲ ಸರ್, ಹೆಚ್ಚೇ ಅಕ್ಯುಮುಲೇಟ್ ಆಗಿದೆ, ಅಂದ್ರೆ ಹೆಚ್ಚೇ ಪ್ರೈಸ್ ಅಲ್ಲಿ ಆಗಿದೆ. And this is not a clear sign to invest. Okay, ಇದನ್ನ ನೀವು ಅಡ್ವಾನ್ಸ್ ಆಗಿ ನೋಡಿದ್ರೆ ನೀವು could have avoided to invest here. So simply B D L ಅಂತ ಸ್ಟಾಕ್ ನ ಹೋಗಿ ನೋಡ್ಕೊಳ್ತೀರಿ, B D L. So simple ಆಗಿ ಬಿ ಡಿ ಎಲ್ ಹಾಕೊಳ್ಳಿ. ಓಕೆ, ಹಾಕೊಂಡ್ಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ ಡೇ ಆಂಗಲ್ ಒಳಗಡೆ ನೀವ್ ಎಲ್ಲಿ ತಪ್ಪು ಮಾಡಿದ್ದೀರಿ ಅಂತೇಳಿ. ಸೊ ಎರಡ್ ಸಾವಿರದ ಓಕೆ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಬಗ್ಗೆ ಸೇಲ್ಸ್ ಕೂಡ ನೋಡಿಕೊಂಡು, and even so look here completely ಏನಾಗ್ತಾ ಇದೆ ಸರ್ ಇಲ್ಲಿ? ಓಕೆ, ಸೇಲ್ಸ್ ಗ್ರೋತ್ ಡೌನ್ ಆಗ್ತಾ ಇದೆ, ಪ್ರಾಫಿಟ್ ಗ್ರೋತ್ ಓಕೆ ಲೆವೆಲ್ ಇದೆ, ಆದ್ರೆ ಸ್ಟಾಕ್ ಮಾತ್ರ ಸಿಕ್ಕಾಪಟ್ಟೆ ಓಡಿದೆ ಸರ್. ಇದೇ ಸರ್ ಮ್ಯಾನಿಪುಲೇಷನ್, ಇದನ್ನ ನಾವು ಇನ್ವೆಸ್ಟ್ಮೆಂಟ್ ಮಾಡಬಾರದು. ಪಾಯಿಂಟ್ ನಂಬರ್ ಟೂ, ಸೇಲ್ಸ್ ನಿಂದ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊತೀನಿ. ಅಂಡ್ ಇನ್ನೂ ಒಂದು ಪಾಯಿಂಟ್ ನಾನು ನಿಮಗೆ ಲಾಜಿಕಲ್ ಹೇಳ್ತೀನಿ. ಕೆಲವೊಮ್ಮೆ ಸೇಲ್ಸ್ ಇರೋದಿಲ್ಲ ಅಂತ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಸಿಂಪಲ್ ಒಂದು ಸ್ಟಾಕ್ ತಗೋತೀನಿ, ಆದಿನಾಥ್ ಟೆಕ್ಸ್ಟೈಲ್ಸ್. ಸಿಂಪಲ್ ಆಗಿ ಕ್ಲಿಕ್ ಮಾಡ್ಕೊಳ್ಳಿ, ಪ್ರಾಫಿಟ್ ಅಂಡ್ ಲಾಸ್ ನೋಡ್ಕೊಳ್ತೀರಿ. ಇಲ್ಲಿ ನೋಡ್ಕೊಟ್ರಿ ಕಳೆದ ಐದು ವರ್ಷದಿಂದ, ರಿಪೀಟ್, ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ತರಿಂದ ಒಂದು ರೂಪಾಯಿನೂ ಇವರು ಸೇಲ್ಸ್ ಮಾಡಿಲ್ಲ. ನೋಡ್ಕೊಳ್ತೀರಿ, ಇಲ್ಲಿ ಝೀರೋ ಇದೆ. ಆದ್ರೆ ಪ್ರಾಫಿಟ್ ಅಲ್ಲಿ ನೋಡ್ಕೊಳ್ತೀವಿ ಇಪ್ಪತ್ತೈದು ಪರ್ಸೆಂಟ್. ಹೆಂಗೆ ನಮ್ ನಿಮ್ಮ ಹತ್ರ ಇನ್ವೆಸ್ಟ್ ಮಾಡಿರ್ತೀವಿ ಮೂರ್ಖತನದಿಂದ. ಸಿ, ಸ್ಟಾಕ್ ಮಾತ್ರ ಎರ್ರ ಬಿರಿ ಏರಿದೆ, ಕರೆಕ್ಟ್? ಸೊ ಇದನ್ನ ಸ್ಟಾಕ್ ನೋಡ್ಕೊಳ್ರಿ, ಪಂಪ್ ಅಂಡ್ ಡಂಪ್ ಇದಲ್ವಾ ಅನ್ಲಿಕ್ಕೆ. Yes, this is a pump and dump classical example. So look here, Adinath textile ಅಂತ ಹಾಕೋತೀನಿ, ಸುಮ್ಮನೆ ನೀವು ನೋಡ್ಕೊಳ್ಳಿ. ಎಸ್, ಇದು right. Okay, so put here stock ನೋಡ್ಕೊಳ್ತೀರಿ. Weekly angle ಅಂತ ತೋರಿಸ್ತೀನಿ, so that you can be very clear to understand. ಎರಡ್ ಸಾವಿರ ಇಪ್ಪತ್ತಕ್ಕೆ ಸರ್ ಅದರ ವ್ಯಾಲ್ಯೂ ಎಷ್ಟಿತ್ತು? ಮೂರು ರೂಪಾಯಿ ಇತ್ತು ಸರ್. ಯಾರು ಕೇಳ್ತಾನೂ ಇರಲಿಲ್ಲ, ಸೇಲ್ಸ್ ಇಲ್ಲ, ಝೀರೋ ಇದೆ. ಆದ್ರೂ ಸರ್ ಮಾರ್ಕೆಟ್ನ ಎಲ್ಲಿಗೆ ತಗೊಂಡೋದ್ರು? ತೊಂಬತ್ತು ರೂಪಾಯಿ. ಇಲ್ಲೆಲ್ಲ ಅಪ್ಪರ್ ಸರ್ಕ್ಯೂಟ್ ಹೋಗ್ತದೆ, ಸಿಗಲ್ಲ ಸಿಗಲ್ಲ ಅಂತ ನಾವ್ ಎಂಟ್ರಿ ಟಾಪ್ ಅಲ್ಲಿ ಹಾಕ್ತಿವಿ, ಅದು ಮಾರ್ಕೆಟ್ ಡಂಪ್ ಮಾಡ್ತಾ ಹೋಗ್ತದೆ ನಮಗೆ. ಸೊ ಈಗ ಸಿಕ್ಕೊಂಬಿದ್ದವ್ರು ಇಲ್ಲಿ ಇನ್ನೂ ಸಿಕ್ಕೊಂಡೇ ಬಿದ್ದಿರ್ತಾರೆ. ನೋಡ್ಕೊಳ್ಳಿ, ಲಾಜಿಕಲಿ ಫಂಡಮೆಂಟಲಿ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ, ಆದ್ರೂ ಕೂಡ ಇನ್ವೆಸ್ಟ್ ಮಾಡ್ಲಿಕ್ಕೆ ಮಾಡಿ ಹೋಗ್ತೀವಿ, ಇದೇ ತಪ್ಪು ಮಾಡ್ತೀವಿ. ನಿಮಗೆ ಡೈವರ್ಜೆನ್ಸ್ ಅಂತ ನೋಡ್ತಿರಲ್ಲ, ಆರ್ ಎಸ್ ಐ ಅದು ಇದು ಆಸೋಮ್ ಆಸಿಲೇಟ್ ಡೈವರ್ಜೆನ್ಸ್, ನೀವೇನ್ ಬೇಕಾಗಿಲ್ಲ ಇನ್ವೆಸ್ಟ್ಮೆಂಟ್ಗೆ. ಸೇಲ್ಸ್ ಗ್ರೋತ್ ಚೆನ್ನಾಗ್ ಆಗ್ತಾ ಇದೆ, ಪ್ರಾಫಿಟ್ ಗ್ರೋತ್ ಆಗ್ತಾ ಇದೆ, ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಎಸ್ ಸರ್. ಸರ್ ಒಂದ್ ಯಾವ್ದಾದ್ರು ಬೆಸ್ಟ್ ಇದ್ದಿದ್ರೆ ಹೇಳಿ ಸರ್. ಯಾ ಕಮ್ಮಿ ವೆಲ್ಸ್ಪನ್ ಕಾರ್ಪೊರೇಷನ್ ನಾನು ಐದ್ನೂರ ಅರವತ್ತಿದ್ದಾಗ ತಗೊಂಡಿದ್ದೆ ಸರ್, ಐದ್ನೂರ ಅರವತ್ತಿದ್ದಾಗ ತಗೊಂಡಿದ್ದೆ. ಅವಾಗ ಓನ್ಲಿ ಬುಕ್ ವಾಲ್ಯೂ ಪ್ರಕಾರ ಎರಡು ಪಟ್ಟು ಜಾಸ್ತಿ ಇತ್ತು. ಓಕೆ, ಆಮೇಲೆ R O C R I ನೋಡ್ಕೊಡ್ರಿ, ನನ್ನ ಪ್ರಕಾರನೇ ಹದಿನೈದು ಇಪ್ಪತ್ತರ ಮೇಲೆ ಜಾಸ್ತಿ ಇದೆ. ಓಕೆ, ಅವಾಗ ಇಂಟ್ರೆಸ್ಟ್ ಕವರೇಜ್ ಕೂಡ ಐದು ಜಾಸ್ತಿ ಇದೆ, P G ratio less than two ಇದೆ, ಪಾಸ್ ಪ್ರೈಸ್ ಟು ಬುಕ್ ಈಗ ಓನ್ಲಿ ತ್ರೀ ಟೈಮ್ಸ್ ಇದೆ, ಎಲ್ಲಾ ಕಡೆ ಪಾಸ್. ಪಾಸ್ ಆದ್ಮೇಲೆ ನಾನು ಪ್ರಾಫಿಟ್ ಅಂಡ್ ಲಾಸ್ ಬಂದಿದೆ. ಅಬ್ಸರ್ವೇಷನ್ ಏನ್ ಮಾಡಿದೆ, ಲಾಜಿಕಲ್ ಥಿಂಕಿಂಗ್. ಸೊ ಏನ್ ನೋಡ್ಕೊಳ್ಳಿ ಸರ್, ಸಿಂಪಲ್. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಏಳು ಸಾವಿರ ಕೋಟಿ, ಆರೂವರೆ ಸಾವಿರ ಕೋಟಿ ಸ್ವಲ್ಪ ಡೌನ್ ಆದ್ರು, ಬಟ್ ಇಪ್ಪತ್ಮೂರರಲ್ಲಿ ಒಂಬತ್ತು ಸಾವಿರ, ಇಪ್ಪತ್ನಾಲ್ಕರೊಳಗಡೆ ಅವ್ರದ್ದು ಆಲ್ಮೋಸ್ಟ್ ಸೇಲ್ಸ್ ಡಬಲ್ ಆಗಿದೆ.
ಅಂಡ್ ಈಗ ಕೂಡ ಹದಿನಾಲ್ಕು ಸಾವಿರ ನಡೀತಾ ಇದೆ. ಅಂಡ್ ಈ ಏಪ್ರಿಲ್ ಒಳಗಡೆ ಎಷ್ಟು ಬರುತ್ತೆ ಅಂತ ನೋಡ್ಬೇಕಾಗಿದೆ. ಸೊ ನನಗೇನು ಗೊತ್ತಾಯ್ತು, ಸೇಲ್ಸ್ ಚೆನ್ನಾಗಿ ಆಗ್ತಾ ಇದೆ ಅಂದ್ರೆ ಪ್ರಾಫಿಟ್ ಚೆನ್ನಾಗಿ ಆಗ್ತಾ ಇರುತ್ತೆ ಅಂತ ಕೆಳಗಡೆ ಕಾಣ್ತಾ ಇದ್ದೀನಿ. ಅಂಡ್ ಸ್ಟಾಕ್ ಕೂಡ ಅಪ್ರಿಷಿಯೇಟ್ ಆಗುತ್ತೆ. Why can't ನಾವ್ ಕಮ್ಸ್ here ನೋಡ್ಕೊಳ್ರಿ. ಸಿಂಪಲ್ ಆಗಿ ಏನ್ ಮಾಡ್ತೀರಿ, ವೆಲ್ಪನ್ ವೆಲ್ಸ್ಪನ್ ಕಾರ್ಪೊರೇಷನ್ ನಾನು ಇನ್ವೆಸ್ಟ್ ಮಾಡಿದ ಪಾಯಿಂಟ್ ಕೂಡ ನಿಮಗೆ ಈಸಿಲಿ ತೋರಿಸ್ತೀನಿ. Welspun Corporation Limited. Okay, so ನೋಡ್ಕೊಳ್ತೀರಿ, ಇಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದು ಐದ್ನೂರ ಅರವತ್ತರ ಆಸ್ಪಾಸ್ನಲ್ಲಿ. ಅಂಡ್ ಮಾರ್ಕೆಟ್ ನೋಡ್ಕೊಳ್ರಿ ಎಲ್ಲಿದ್ದಾನೆ, ಎಂಟ್ನೂರ್ಗಿದ್ದಾನೆ. ಎಷ್ಟು ಪರ್ಸೆಂಟೇಜ್ ರಿಟರ್ನ್ ಇದೆ ಸರ್? ಎಲ್ಲ ಪ್ಯಾರಾಮೀಟರ್ಸ್ ರೈಟ್ ಇದ್ರೆ ಲಾಜಿಕಲಿ ಥಿಂಕ್, ಪರ್ಸೆಂಟೇಜ್ ರಿಟರ್ನ್ ಎಷ್ಟಿದೆ? From here to here it's about forty percent, forty percent. So top ಕೂಡ ಹೋಗಿದ್ದ ಅರೌಂಡ್ ನೋಡ್ಕೊಳ್ರಿ ಸಿಕ್ಸ್ಟಿ ಟೂ ಪರ್ಸೆಂಟ್ ವರೆಗೆ ಹೋಗಿದ್ದ. ಅಂಡ್ ಈಗ ಸದ್ಯ ಫೋರ್ಟಿ ಟೂ ಪರ್ಸೆಂಟ್ ಇದೆ. ಈ ರೀತಿ ಕೆಲವೊಂದು ಸ್ಟಾಕ್ಗಳನ್ನ ನೀವು ಎವ್ಯಾಲ್ಯೂಯೇಟ್ ಮಾಡಬೇಕಾಗತ್ತೆ. ಸೊ ಇದನ್ನ ನೋಡ್ಕೊಂಡ್ಮೇಲೆ, ಸೊ ಇದನ್ನ ನೋಡಿದ್ಮೇಲೆ ಮತ್ತೇನ್ ನೋಡ್ಬೇಕಾದ ವಿಷಯ ಇದೆ? Yes, come here, cash flow positive ಆಗಿರ್ಲಿ. ಓಕೆ, ಕ್ಯಾಶ್ ಫ್ಲೋ ಯಾವಾಗ್ಲೂ ಇಲ್ಲಿ ನೋಡ್ತಿರಲ್ಲ ನಂಬರ್, ಇದಷ್ಟೇ ನೋಡ್ಕೊಳ್ಳಿ ಸರ್, ಡೀಪ್ ಒಳಗಡೆ ಹೋಗೋದು ಬೇಡ, ಇಷ್ಟೇ ನೋಡ್ಕೊಳ್ತೀರಿ. ಇದು ಪಾಸಿಟಿವ್ ಆಗಿದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. This is a number two point. ಆಮೇಲೆ ರೇಷಿಯೋಸ್ ಒಳಗಡೆ ಏನ್ ನೋಡ್ತೀರಿ ಅಂದ್ರೆ ಸಿಂಪಲ್, ಡೆಪ್ಟರ್ ಅಂದ್ರೆ ಸಾಲ ಮರುಪಾವತಿ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳ್ತಾರೆ? ಮೂವತ್ತೆಂಟು ದಿನ. ತೊಂಬತ್ತು ದಿನ ಏನಾಗುತ್ತೆ ಸರ್? ಎನ್ ಪಿ ಆಗುತ್ತೆ, ರೈಟ್? ಓಕೆ, ಇನ್ವೆಂಟರಿ ಡೇಸ್ ತಾವು ಹತ್ರ ಇಟ್ಕೊಳ್ಳೋದು ಎಪ್ಪತ್ತು ದಿನ ಮಾಡ್ಕೊಂಡಿದೆ ಅಂದ್ರೆ ಇನ್ವೆಂಟರಿ ಅವ್ರ ಹತ್ರ ಜಾಸ್ತಿ ಉಳಿತಾ ಇಲ್ಲ, ಜಾಸ್ತಿ ಜಾಸ್ತಿ ಬಂದಂಗೆ ಬಂದಂಗೆ ಸೇಲ್ಸ್ ಆಗ್ತಾ ಇದೆ. ಕ್ಯಾಶ್ ಕನ್ವರ್ಷನ್ ಸೈಕಲ್ ಅವ್ರಿಗೆ ನಲವತ್ತು ದಿನ ಇದೆ. ಅಂದ್ರೆ ಏನಾದ್ರು ಇನ್ವೆಂಟರಿ ಅಥವಾ ಪ್ರಾಡಕ್ಟ್ ಮಾರ್ಕೊಂಡ್ಬಿಟ್ರೆ ಅದನ್ನ ಕ್ಯಾಶ್ ಅಲ್ಲಿ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಅವ್ರು ಟೈಮ್ ತಗೊಳ್ತಾ ಇರೋದು ನಲವತ್ತು ದಿನ. ಸೊ ಇದಾದ್ಮೇಲೆ ನೀವು ಬರೋದು investors point. So investors point ಅಲ್ಲಿ ಪ್ರಮೋಟರ್ ಸ್ಟ್ರಾಂಗ್ ಇದಾರಾ, ಪ್ರಮೋಟರ್ ಸ್ಟ್ರಾಂಗ್ ಇದಾರ ಅನ್ನೋದನ್ನ ಯಾವ ಆಂಗಲ್ ನೋಡ್ತೀರಿ sir? F I I, D I I ಇವ್ರನ್ನೆಲ್ಲರನ್ನೂ ಕೂಡ ನೀವು ಪ್ರಮೋಟರ್ ಆಂಗಲ್ ಅಲ್ಲೇ ಚೆಕ್ ಮಾಡ್ತೀರಿ. ಪಬ್ಲಿಕ್ ನ ಅದರ್ ಪಾರ್ಟ್ ಅಲ್ಲಿ ಇಡ್ತೀರಿ, they are eighteen percent. Okay, eighteen percent ಆಗಿದ್ದಾರೆ ಪಬ್ಲಿಕ್. ಸೊ ಇಲ್ಲಿ ಡಾಮಿನೇಷನ್ ಯಾರ್ದಿದೆ ಸರ್? ಬಿಗ್ ಪ್ಲೇಯರ್ಸ್ ಅಥವಾ ಪ್ರಮೋಟರ್ಸ್ ಇದೆ, ಎಫ್ ಐ ದವ್ರದಿದೆ. ಸೊ ಅಂದ್ರೆ ಇದನ್ನ ಈಸಿಲಿ ಕೆಳಗಡೆ ಬಿಡ್ಲಿಕ್ಕೆ ಕೊಡಲ್ಲ, because big ಜನರ ಹತ್ರ ಕೈಯಲ್ಲಿದೆ ಅಂದ್ರೆ ಅದನ್ನ ಮೇಲ್ಗಡೆನೆ ಇಟ್ಕೊಳಿಕ್ ನೋಡ್ತಾರೆ. ಪಬ್ಲಿಕ್ ಹತ್ರ ಜಾಸ್ತಿ ಇದ್ರೆ ಏನಾಗುತ್ತೆ ಸರ್? ಮಾರ್ಕೆಟ್ ನ ಡಂಪ್ ಮಾಡುವ ಸಾಧ್ಯತೆ ಹೆವಿ ಇರುತ್ತೆ. ಲೈಕ್ ಎಕ್ಸಾಂಪಲ್ ನಾವೇನ್ ಮಾಡೋಣ, ಸುಜಲಾನ್ ಅಂತ ಸ್ಟಾಕ್ ಎಕ್ಸಾಂಪಲ್ ತಗೋಣ, ಎಲ್ರದ್ದು ಫೇವ್ರೇಟ್ ಸ್ಟಾಕ್ ಇದೆ. ಸೊ ಇನ್ವೆಸ್ಟರ್ ನೋಡ್ಕೊಳ್ತೀರಿ, ಇಲ್ಲಿ ಪ್ರಮೋಟರ್ಸ್ ಎಷ್ಟಿದ್ದಾರೆ ಸರ್? ಹದಿಮೂರು ಪರ್ಸೆಂಟ್ ಅಂಡ್ ಪಬ್ಲಿಕ್ ಐವತ್ತು ಪರ್ಸೆಂಟ್. ಅಂಡ್ ಸ್ಟಾಕ್ ನ ಹೋಗಿ ಒಂದ್ಸಲ ನೋಡ್ಕೊಳ್ಳಿ ಸರ್, ಎಷ್ಟೊಂದು ಮೇಲೆಗಡೆ ಹೋಲ್ಡ್ ಮಾಡಿರುತ್ತೆ ಅಂತ ಲಾಜಿಕಲಿ ಗೊತ್ತಾಗುತ್ತೆ. ಸಿ, ಸುಜ್ಲಾನ್ ಅಂತ ಸ್ಟಾಕ್ ಹಾಕೋಣ. ಸೊ ಅರ್ಲಿಯರ್ ಯಾರ್ಯಾರು ಇನ್ವೆಸ್ಟ್ಮೆಂಟ್ ಮಾಡಿದಾರಲ್ಲ, ಲೈಕ್ ಎಕ್ಸಾಂಪಲ್ ಇನ್ ಕೊರೋನಾ ಟೈಮಲ್ಲಿ, ಓಕೆ ಮಾರ್ಕೆಟ್ ಮೇಲೆಗಡೆ ಹೋಯ್ತು ಸರ್. ಓಕೆ, ಇವನ್ ಸರ್ ಕುದುರೆ ರೇಸ್ನಲ್ಲಿ ಕತ್ತೆನೂ ಓಡ್ತಾವೊಮ್ಮೆ, ಬಟ್ ಕುದುರೆಗೆ ಕತ್ತೆಗೆ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. Anyway, coming to the point here, so ಒಂಬತ್ತು ರೂಪಾಯಿ ಇತ್ತು, ಅರವತ್ತು ರೂಪಾಯಿ ಕೊಟ್ಟ, ಓಕೆ ಸರ್. ಇದು ಡೆಪ್ಟ್ ರೀಸ್ಟ್ರಕ್ಚರ್ಡ್ ಕಂಪನಿ ಇದೆ, ಕಂಪನಿ ಹಿಸ್ಟ್ರಿ ಬಗ್ಗೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅದ್ರ ಮೇಲೆ ನೋಡ್ಕೊಳ್ಳಿ, ಎಂಬತ್ತೆಂಟು ಆದ್ಮೇಲೆ ಐವತ್ತು ಐವತ್ತಾರವರೆಗೆ ಟೈಮ್ ಪಾಸ್ ನಡೀತಾ ಇದೆ ಸರ್.
ಓಕೆ, ಇಲ್ಲೂ ಕೂಡ ಒಂದು ಸೇಲ್ಸ್ ಆಂಗಲ್ ನೋಡ್ಕೊಳ್ಳಿ. Okay, come here to the sales point of view. Okay, so ಒಂದು ಲಾಜಿಕಲಿ ನಿಮ್ಗೆ ಆನ್ಸರ್ ಕೊಟ್ಕೊಳ್ಳಿ, ಸೇಲ್ಸ್ ನಿಮ್ಗೆ ನೀವೇ ಆನ್ಸರ್ ಕೊಟ್ಕೊಳ್ಳಿ ಸರ್. ಹದಿನೆಂಟು ಸಾವಿರ ಕೋಟಿ ವ್ಯವಹಾರ ಮಾಡ್ತಾ ಇದ್ರು ಸರ್ ಎರಡ್ ಸಾವಿರದ ಮೂರಲ್ಲಿ, ಆದ್ರೂ ಪ್ರಾಫಿಟ್ ಅಲ್ಲಿ ಲಾಸ್ ಇದ್ರು. ಓಕೆ, ನಾವೀಗ ನೋಡಿ ಸರ್, ಐದ್ ಸಾವಿರದ ಒಂಬತ್ನೂರು ಕೋಟಿ ಸೇಲ್ಸ್ ಮಾಡ್ತಾ ಇದಾರೆ, ಆದ್ರೆ ಪ್ರಾಫಿಟ್ ಎರಡ್ ಸಾವಿರದ ಎಂಟುನೂರು. ಅದಂಗೆ ಸರ್, ಅದೇನ್ ಮ್ಯಾಜಿಕ್, ರೈಟ್? ಹದಿನೆಂಟು ಸಾವಿರ ಕೋಟಿ ಮಾಡ್ಬೇಕಾದ್ರೆ ಅಷ್ಟು ಪ್ರಾಫಿಟ್ ಇರಲಿಲ್ಲ, ಐದ್ ಸಾವಿರ ಕೋಟಿ ಮಾಡ್ಬೇಕಾದ್ರೆ ಹೆಂಗ್ ಬಂತು? ಓಕೆ ಸರ್, ಮುಂದಿನ ವರ್ಷ ಸೇಲ್ಸ್ ಜಾಸ್ತಿ ಆಗಿದೆ, ಪ್ರಾಫಿಟ್ ಯಾಕೆ ಕಮ್ಮಿ ಆಯ್ತು? ಹಂಗಾದ್ರೆ ಜಾಸ್ತಿ ಆಗ್ಬೇಕಾಯ್ತಲ್ಲ, ಮೂರ್ ಸಾವಿರ ಕೋಟಿ ಆಗ್ಬೇಕಾಯ್ತಲ್ಲ, ಯಾಕೆ? This is a clear cut message sir, this manipulation working happening here. So ತೋರ್ಸೋದೊಂದು ಮಾಡೋದೊಂದು ಆಗ್ತದೆ ಸರ್. ಅದಕ್ಕೋಸ್ಕರ ಎಲ್ಲವನ್ನು ನೀವು ಮ್ಯಾಚ್ ಅಪ್ ಮಾಡಿ ನೋಡ್ಬೇಕಾಗದೆ. ಇನ್ನೊಂದು ವಿಧಾನ ಹೇಳ್ಕೊಡ್ತೀನಿ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ತೀರಿ ಅಂತೇಳಿ. ಲಾಜಿಕಲಿ ಕಮ್ here, simply ಈ ಒಂದು ಇಂಡಿಕೇಟರ್ ಅಂತ ಯೂಸ್ ಮಾಡ್ಕೊಳ್ತೀನಿ. ಸಿ ರೆವಿನ್ಯೂ ಅಂತ ಹಾಕೊಳ್ಳಿ. ಓಕೆ, ಸೊ ಫೈನಾನ್ಷಿಯಲ್ಸ್ ರೆವೆನ್ಯೂ ಇದೆ, ಟೋಟಲ್ ರೆವೆನ್ಯೂ ಇದಲ್ಲ ಸರ್. ಸಿ ಆನ್ಯುವಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಸಿಂಪಲ್ ಆನ್ಯುವಲ್ ಆನ್ಯುವಲ್ ಅಂತ ಕ್ಲಿಕ್ ಮಾಡ್ಕೊಂಡ್ರಿ ಕಮ್ here, down side ಅಲ್ಲಿ ನೋಡ್ಕೋತೀರಿ ಸರ್. ಸೊ ಅಲ್ಲಿ ನೋಡ್ಲಿಕ್ಕೆ ಆಗಲ್ಲ ಅಂದ್ರೆ ಇಲ್ಲಿ ನೋಡ್ಕೋಬಹುದು. ಸಿ ಎಕ್ಸಾಂಪಲ್ ಏನ್ ಮಾಡ್ಬೋದು ಸರ್, ಇಲ್ಲಿ ಓಕೆ ಲೈಕ್ ಸೇಲ್ಸ್ ಜಂಪ್ ಆಗಿದೆ ಅನ್ನೋದು ನೋಡ್ಕೊಂಡು ಇನ್ವೆಸ್ಟ್ ಮಾಡ್ತೀರಿ. ನಾನು ಕೆಲವೊಂದು ಬೆಸ್ಟ್ ಸ್ಟಾಕ್ಗಳನ್ನ investment like point of view ತೋರಿಸ್ತೀನಿ. ಟಾಟಾ ಪವರ್, ಓಕೆ, ಅದ್ರ ಜೊತೆಗೆ ನೀವು ಕೂಡ ತಾಳೆ ಹಾಕ್ತೀರಿ, ಮಾರ್ಕೆಟ್ ನೀಟಾಗಿ ಹೋಗಿದೆಯೋ ಇಲ್ವೋ ಅಂತೇಳಿ. So weekly angle chart use ಮಾಡ್ಕೋತೀನಿ for understanding revenue also. So ನೋಡ್ಕೊಳ್ತೀರಿ, ಇದು ಎರಡ್ ಸಾವಿರದ ಇಪ್ಪತ್ತರ ಟೈಮ್, ಇಪ್ಪತ್ತೊಂದರೊಳಗಡೆ ಸರ್ ಅದು ಸೇಲ್ಸ್ ಜಂಪ್ ಆಯ್ತು, ಒಂದು ಹನ್ನೆರಡುವರೆ ಪರ್ಸೆಂಟ್ ಆಯ್ತು, ಸ್ಟಾಕ್ ಕೂಡ ಹೋಗಿದೆ. ಸೊ ಮೂವತ್ತು ಪರ್ಸೆಂಟ್ ಜಂಪ್ ಆಯ್ತು ಸರ್, ಮಾರ್ಕೆಟ್ ಸೈಡ್ ಕುತ್ಕೊಂಡಿದೆ. ಮತ್ತೆ ಮೂವತ್ತು ಪರ್ಸೆಂಟ್ ಜಂಪ್ ಆಯ್ತು, ಮಾರ್ಕೆಟ್ ಬ್ರೇಕ್ಔಟ್ ಅಂಡ್ ಮೂವ್. ಮತ್ತೆ ಹನ್ನೊಂದು ಪರ್ಸೆಂಟ್ ಆಯ್ತು, ಮತ್ತೆ ಮಾರ್ಕೆಟ್ ಮೇಲೆಗಡೆ. And after this one market ಈಗ ಇಲ್ಲಿ ಕುತ್ಕೊಂಡಿದೆ. ಇಲ್ಲಿ ಏನ್ ಗೊತ್ತಾಗ್ತಾ ಇದೆ, ಸೇಲ್ಸ್ ಗ್ರೋತ್ ಆಗ್ತಾ ಇದೆ, ಮಾರ್ಕೆಟ್ ಮೇಲೆಗಡೆ ಹೋಗ್ತಾ ಇದೆ. ಇಂಥ ಸ್ಟಾಕ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಲ್ಲ ಅಂತ ಹುಡ್ಕೋದು ಇಲ್ಲ, ಇದೇ ತಪ್ಪು ನಾವು ಯಾವಾಗ್ಲೂ ಮಾಡ್ತಾನೆ ಇರ್ತೀವಿ. ಸೊ ವಾಚ್ ಔಟ್ here. ಇನ್ನೊಂದು ಪಾಯಿಂಟ್ ನಿಮ್ಗೆ ಇಲ್ಲೇ ಅಡಿಷನ್ ಮಾಡ್ತೀನಿ. ಸೊ ಲಾಜಿಕಲಿ ಕನೆಕ್ಟ್ ಮಾಡ್ಕೊಂಡ್ರೆ ನಿಮ್ಮ ಮೈಂಡ್ ಸೆಟ್ ನ ಲುಕ್ here. ಪ್ರತಿ ವರ್ಷ ಏಪ್ರಿಲ್ ನಂತರ ಒಂದು ಒಳ್ಳೆ ಸಮಯ ಸರ್ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ, ಟಿಲ್ ಡಿಸೆಂಬರ್, ಓಕೆ ನವೆಂಬರ್ ವರೆಗೂ. ನಾವೆಲ್ಲ ನವೆಂಬರ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಬರ್ತೀವಿ ಸರ್. ಓಕೆ, ಏನಪ್ಪಾ ಅಂದ್ರೆ ಓಕೆ ದೀಪಾವಳಿ ದಿನ ನಾನು ಇನ್ವೆಸ್ಟ್ ಮಾಡ್ಬೇಕಂದ್ರೆ, ಬಟ್ ಆ ಸಮಯದಲ್ಲಿ big players are exiting. Come here, logically answer ಕೊಡೋಣ ಇದಕ್ಕೆ. ಓಕೆ, ಸಿಂಪಲ್ ಆಗಿ ಮಾರ್ಕೆಟ್ ನ ಈ ಜಾಗದಲ್ಲಿ ನೋಡ್ಕೊಳ್ಳಿ ಸರ್. ಬ್ರೇಕ್ಔಟ್ ಯಾವಾಗ ಬಂದಿದೆ ನೋಡ್ಕೊಡ್ರಿ. ಇದು ಏಪ್ರಿಲಾ ಹೌದಾ ಇಲ್ವಾ ಚೆಕ್ ಮಾಡೋದು, ಹೋಗಿದೆ ರೈಟಾ? ಓಕೆ ಸರ್, ಇಲ್ಲಿ ನೋಡ್ಕೊಡ್ರಿ, ಏಪ್ರಿಲ್ ಯಾವ ಟೈಮ್ ಇದೆ, ಇಲ್ಲಿ March April here this time. So ನಾಲ್ಕುನೂರ ಮೂರು ಇತ್ತು, ಮಾರ್ಕೆಟ್ ಎಲ್ಲಿ ಹೋಗಿತ್ತು ಸರ್? ನಾಲ್ಕುನೂರ ಎಂಬತ್ನಾಲ್ಕು. ಎಲ್ಲಿವರೆಗೂ? ಐದು ತಿಂಗಳು sir. September October is unloading time. Okay, come here, history ನೋಡ್ಕೊಳ್ತೀರಿ ಅನ್ ಆನ್ಸರ್ ನೋಡ್ರಿ. ಇಲ್ಲಿ ಏಪ್ರಿಲ್, ಓಕೆ ಏಪ್ರಿಲ್ ಬ್ರೇಕ್ಔಟ್ ಆಗಿದೆ ರೈಟ್.
ರೆವೆನ್ಯೂ ರಿಸಲ್ಟ್ ಬಂದಿದೆ, ಬ್ರೇಕ್ಔಟ್ ಆಗಿದೆ, ಮೇಲ್ಗಡೆ ಹೋಗಿದೆ ಸರ್. ನವೆಂಬರ್ ಆಮೇಲಿಂದ ಮಾರ್ಕೆಟ್ ಸೈಡ್ ಹೋಯ್ತು. This is what ಯಾವ ಸ್ಟಾಕ್ ಬೇಕಾದ್ರೂ ತಗೊಳ್ಳಿ, ಲೈಕ್ ರಿಸಂಬಲ್ ರಿಲಯನ್ಸ್ ಅಂತ ಸ್ಟಾಕ್ನ ತಗೊಳ್ಳಿ. ಓಕೆ, ಲಾಜಿಕಲ್ ತಗೊಳ್ಳೋಣ, ಇದು ಕೂಡ ಎಲ್ಲ ಡ್ರಾಯಿಂಗ್ಸ್ ತೆಗೆದಾಕ್ತೀನಿ, so for understanding purpose. Okay, so ಯಾವಾಗ ಏಪ್ರಿಲ್ ಸೀಸನ್ ಒಳಗಡೆ ಅರ್ನಿಂಗ್ ರಿಸಲ್ಟ್ ಬರುತ್ತಲ್ಲ ಸರ್, ಅದಾದ ಮೇಲೆ ನೀವು ಅಬ್ಸರ್ವೇಷನ್ ಮಾಡ್ಲಿಕ್ಕೆ ಶುರು ಮಾಡ್ಕೋಬೇಕು ಫಾರ್ ಇನ್ವೆಸ್ಟ್ಮೆಂಟ್ ಪರ್ಪಸ್. ಓಕೆ, ಇಲ್ಲಿ ಸೇಲ್ಸ್ ನೋಡ್ಕೊಳ್ಳಿ, only forty eight percent jump ಆಗಿದೆ. ಸೊ ಅದರೊಳಗಡೆ ಮಾರ್ಕೆಟ್ ಇಲ್ಲಿ ಬ್ರೇಕ್ಔಟ್ ಕೂಡ ಕೊಡ್ತಾ ಇದೆ. So see this one, March ಒಳಗಡೆ market after that market gone upside and constant ಆಗಿದೆ, ದೊಡ್ಡ ಲಾಸ್ ಕೂಡ ಮಾಡಿಲ್ಲ, ಕಾನ್ಸ್ಟೆಂಟ್ ಆಗಿದೆ. ಸೊ ಇಲ್ಲಿ ನಿಮ್ ರಿಟರ್ನ್ ಆಲ್ಮೋಸ್ಟ್ ಓಕೆ ಇದೆ, ಬಟ್ ಲಾಸ್ ಅಂತೂ ಆಗಿಲ್ಲ. So look here again in the April point of view, most of time ಇಲ್ಲಿ ನೋಡ್ರಿ, ಇದೇ ಏಪ್ರಿಲ್ ಎರಡ್ ಸಾವಿರ ಇಪ್ಪತ್ತ್ ಮೂರು ಏಪ್ರಿಲ್ ನಿಮ್ ಕಣ್ಣಿಗೆ ಕಾಣ್ತಾ ಇದೆ, ಮೇಲ್ಗಡೆ ಹೋಗಿದೆ, ರೈಟ್? ಓಕೆ, ಆಮೇಲೆ ಆಗಸ್ಟ್ ಟೈಮ್ ಇಂದ ಮಾರ್ಕೆಟ್ ಬಿದ್ದಿದೆ, ಅದು ಬೇರೆ ವಿಷಯ. November season because of other reasons ಮೇಲ್ಗಡೆ ಹೋಗಿರ್ಬೋದು. ಓನ್ಲಿ ನಾನು ನಿಮ್ಗೆ ಏನ್ ಪಾಯಿಂಟ್ ಹಾಕ್ಲಿಕ್ಕೆ ಟ್ರೈ ಮಾಡ್ತೀನಿ ಅಂದ್ರೆ, April is a best month for investment, April to May, because earning yearly income ಬರುತ್ತೆ. ಅರ್ನಿಂಗ್ ಏನ್ ಬರುತ್ತೆ ಸರ್, ಇಯರ್ಲಿ ಅರ್ನಿಂಗ್ಸ್ ರಿಲೀಸ್ ಆಗ್ತಾ ಇರುತ್ತೆ. ಓಕೆ, ರ್ಯಾಂಡಮ್ಲಿ ಯಾವುದು ಇನ್ನೊಂದು ಸ್ಟಾಕ್ ತಗೊಳ್ಳಿ ಸರ್, ರ್ಯಾಂಡಮ್ಲಿ ತಗೋಣ, like example I C I C I bank. Okay, ನಾವು ಹೇಳಿದ್ದೆ ಕರೆಕ್ಟ್ ಇರ್ಬೇಕಂತ, not right, right? Let's look at here. So April time ಮಾಡೋಣ, ಇದ್ರೊಳಗೂ ಸೇಲ್ಸ್ ನ ಅಬ್ಸರ್ವೇಷನ್ ಮಾಡೋಣ ಕೆಳಗಡೆ. ಸೊ ಸಿಂಪ್ಲಿ ನೀವೇನ್ ಮಾಡ್ತೀರಂದ್ರೆ ಮಾರ್ಚ್ ಏಪ್ರಿಲ್ ಮುಗೀತು ನೋಡ್ಕೊಳ್ರಿ, ಇಲ್ಲಿ March June March April. Okay, so ನೋಡ್ಕೊಳ್ರಿ, ಮಾರ್ಚ್ ಏಪ್ರಿಲ್ ಇಂದ ಮಾರ್ಕೆಟ್ ಮೇಲ್ಗಡೆ, ಅಕ್ಟೋಬರ್ ನವೆಂಬರ್ ಇಂದ ಸ್ವಲ್ಪ ಕೆಳಗಡೆ, ಮತ್ತೆ ಮಾರ್ಚ್ ಏಪ್ರಿಲ್ ಇಂದ ಮೇಲ್ಗಡೆ. ಓಕೆ, ಅಬ್ಸರ್ವೇಷನ್ ಮಾಡ್ತೀವಿ ನವೆಂಬರ್ ಡಿಸೆಂಬರ್ ಇಂದ ಅಥವಾ ಡಿಸೆಂಬರ್ ಹತ್ರ ಕೆಳಗಡೆ, ಮತ್ತೆ ಏಪ್ರಿಲ್ ಇಂದ ಮತ್ತೆ ವಾಪಸ್ ಮೇಲ್ಗಡೆ ಕಂಟಿನ್ಯೂಸ್ ಇದೆ ನೋಡ್ಕೊಳ್ತೀರಿ. ಅಂಡ್ ಈಗ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ ಎಲ್ಲಿಗೆ ಹೋಗ್ಬೋದು ಅಂತ್ರಿ. ಸೊ ಇನ್ನೊಂದು ಎಕ್ಸಾಂಪಲ್ ರ್ಯಾಂಡಮ್ಲಿ ತಗೊಂಡ್ಬಿಡೋಣ, ಏಪ್ರಿಲ್ ಸೀಸನ್ ಚಮಕ್ ನಿಮ್ಗೆ ಗೊತ್ತಾಗ್ಲಿ, ಭಾರತಿ ಏರ್ಟೆಲ್. ಸೊ ಕಳೆದ ಒಂದು ಐದು ಒಂದೆರಡು ವರ್ಷದಿಂದ ನೋಡ್ಕೊಳ್ಳಿ, April season, only April. Okay, simply market October November down ಇದೆ. Okay, and January February March April ನೋಡ್ರಿ, ಇಲ್ಲಿಂದ ಬ್ರೇಕ್ ಆಗಿದೆ, ನಿಮ್ ಕಣ್ಣು ಮುಂದೆ ಇದೆ, ನಾನು ಹೊಸದೇನು ಹೇಳ್ತಾ ಇಲ್ಲ. See, okay, and March April ಎಲ್ಲಿದೆ, ಮೇ, ಓಕೆ ಇಲ್ಲಿದೆ ನೋಡ್ಕೊಡ್ರಿ, ಮಾರ್ಚ್ ಏಪ್ರಿಲ್ ಇಲ್ಲಿ, ಓಕೆ ಇಲ್ಲಿಂದಾನೆ. ಸೊ ಮಾರ್ಕೆಟ್ ಕೆಳಗಡೆ ಬಂದಿದೆ ನೋಡ್ಕೊಡ್ರಿ ಏಪ್ರಿಲ್ ಮಂತ್ದು, no it's gone up side. Okay, ಇದೆಲ್ಲ ಆಯ್ತು ಸರ್. ಜನವರಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ನೋಡ್ಕೊಳ್ಳಿ, ನಿಮ್ ಕಣ್ಣು ಮುಂದೆ ಇದೆ, ರಿಸಲ್ಟ್ ಕೆಳಗಡೆ ಇದೆ, ಬರ್ತಾ ಇದೆ ಏಪ್ರಿಲ್ ಮೇಲ್ಗಡೆ. ಓಕೆ, ಸೊ ನಿಮ್ ಕಣ್ಣು ಮುಂದೆನೇ ಇದೆ ಸರ್. ಇಪ್ಪತ್ನಾಲ್ಕರೊಳಗೆ ಕೂಡ ಅಬ್ಸರ್ವ್ ಮಾಡ್ಕೊಳ್ಳಿ, ಏಪ್ರಿಲ್ ಒಳಗಡೆ ಬ್ರೇಕ್ಔಟ್. ಓಕೆ, ಆಮೇಲಿಂದ ರಿಟರ್ನ್ ಕೂಡ ಆಗಿಲ್ಲ, ಮೇಲ್ಗಡೆ ಇದೆ. ಅಂಡ್ ಇವಾಗ ಏಪ್ರಿಲ್ಗಿಂತ ಮುಂಚೆನೆ ಹೋಗ್ತಾ ಇದೆ, ರೈಟ್? ಸೊ ಇಲ್ಲಿ ಗೊತ್ತಾಗೋದೇನು sir, April is the best month for a investment for any kind of stocks. If they are fundamentally strong, like understanding the background, ಚೆನ್ನಾಗಿರೋ ಸ್ಟಾಕ್ಗಳನ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀರ ಅಂದ್ರೆ ಅದ್ರ ಬಗ್ಗೆ ಫಂಡಮೆಂಟಲ್ ಸ್ಟಡಿ ಮಾಡಿದ್ರೆ, ಈ ಯಾವ ಪಾಯಿಂಟ್ ನ ಪ್ಯಾರಾಮೀಟರ್ಸ್ ಹೇಳಿದ್ನಲ್ಲ ಅವನ್ನ ನೀವು ನೀಟಾಗಿ ನೋಡ್ಕೊಂಡ್ರೆ ಇನ್ವೆಸ್ಟ್ ಮಾಡ್ ಮಾಡ್ಲಿಕ್ಕೆ they are the best options. ಯಾರನ್ನೂ ಹೋಗ್ಲಿಕ್ಕೆ ಕೇಳಲಿಕ್ಕೆ ಹೋಗ್ಬಿಡಿ sir, nobody will give best advice.
ಬಟ್ ಈ ಫಂಡಮೆಂಟಲ್ಸ್ ನ ನಾನು ಹೇಳಿರೋ ಪ್ರಕಾರ ನೀವು ಏನಾದ್ರು ನೋಡ್ಕೊಂಡ್ಬಿಟ್ಟು ಏಪ್ರಿಲ್ ಮಂತ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಲಾಜಿಕಲಿ ಏಪ್ರಿಲ್ ದಿಂದ ನೀವೇನ್ ಮಾಡ್ತೀರಿ ಲಾಜಿಕಲಿ, ಓಕೆ, ನವೆಂಬರ್ ಅಥವಾ September October it's a dumping time sir. Market ನಲ್ಲಿ ಎಕ್ಸಿಟ್ ಹೊಡಿಬೇಕು. ನಾವೆಲ್ಲ ನವೆಂಬರ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ನೋಡ್ತೀವಿ. ಅಂಡ್ ಮೋಸ್ಟ್ ಆಫ್ ಜನ ಎಫ್ ಐದವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಆ ಟೈಮಲ್ಲಿ ಎಕ್ಸಿಟ್ ಹೊಡಿತಿರ್ತಾರೆ. ಯಾಕಪ್ಪ ಅಂದ್ರೆ they are Christmas holiday ಮಾಡಕ್ ಹೋಗ್ತಾರೆ, ಬಟ್ ಡಂಪಿಂಗ್ the stocks here. ನಾವು ಆ ಟೈಮಲ್ಲಿ ಇನ್ವೆಸ್ಟ್ ಮಾಡ್ತೀವಿ. Okay, so do check here. April is a month for investment, not for exiting. Be prepared for this months to understand here. Let's so ಈ ವಿಡಿಯೋದೊಳಗಡೆ ನೀವು ಏನೇನು ಕಲ್ತ್ರಿ ಅನ್ನೋದು ಗೊತ್ತಾಗಿದೆ. April is a month for investment, number one point. Okay sir, ಅದರೊಳಗೆ ಯಾವ ರೀತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಯಾವ್ಯಾವ ಪ್ಯಾರಾಮೀಟರ್ ನೋಡಿದ್ರೆ ಒಳ್ಳೆಯದು ಅನ್ನುವ ಡೇಟಾ ಅರ್ಥ ಮಾಡ್ಕೊಂಡಿದ್ದೀರಿ. ಡನ್. ಸೊ ಇವೆಲ್ಲ ಪಾಯಿಂಟ್ ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ಲಿಕ್ಕೆ ನೋಡಿ ಸರ್. ಯಾರಾದ್ರೂ ಸರ್ ಧಮಾಕ ಶೇರ್ ಹೋಗುತ್ತೆ, ಧಮಾಕ ಧಮಾಕ ಅಂತ ಹೇಳೋರು ಯಾರು ನಿಮಗೆ ಬಂದು ಅಡ್ವೈಸರಿ ಮಾಡಲ್ಲ ಸರ್. ನೀವು ಲಾಸ್ ಆದ್ರೆ ಯಾರು ಬಂದು ಕೇಳೋದಿಲ್ಲ. ಯಾರು ಧಮಾಕಾಗ ಹೋಗೋದು ಬೇಡ, ನಾವು ಕಲಿಯೋಣ, ನಾವು ಯಾವ ಸ್ಟಾಕ್ ಇನ್ವೆಸ್ಟ್ ಮಾಡ್ಬೇಕಂತ ನಾವೇ ಡಿಸಿಷನ್ ಮಾಡೋಣ ಅಂಡ್ ಇನ್ವೆಸ್ಟ್ ಮಾಡೋಣ. ಸೊ ಓನ್ಲಿ ಥಂಬ್ನೇಲ್ ನಲ್ಲಿ ಧಮಾಕ ಶೇರ್, ಧಮಾಕ ರಿಟರ್ನ್, ಧಮಾಕ ಅನ್ನೋದು ಎಂದೂ ಆಗಲ್ಲ ಸರ್. ನಾವು ನಮ್ಮ ದಿಮಾಕ್ನಲ್ಲೇ ಲಾಸ್ ಮಾಡ್ಕೊಂಡ್ಬಿಡ್ತೀವಿ. ಅದ್ರ ಬದಲು ಚೆನ್ನಾಗಿ ಕಲೀರಿ. ಯಾವ ಪ್ಯಾರಾಮೀಟರ್ಸ್ ಹೇಳಿದೀವಿ ಅದರೊಳಗಡೆ ಯಾವ ಪ್ಯಾರಾಮೀಟರ್ಸ್ ಅರ್ಥ ಆಗಿಲ್ಲ ಅನ್ನೋದ್ ಬಗ್ಗೆ ನಮಗೂ ಕೂಡ ಕ್ವೆಶನ್ ಮಾಡಿ ಕಮೆಂಟ್ ಅಲ್ಲಿ ಹಾಕಿ, ನಾವು ನೀವು ಡಿಸ್ಕಷನ್ ಮಾಡೋಣ, ಕಲಿಯೋಣ ಅಂಡ್ ನಮಗ್ ನಾವೇ ಸ್ಟಾಕ್ ನ ಬೆಸ್ಟ್ ಇದನ್ನ ಚಾಯ್ಸ್ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ನೋಡೋಣ. ಇದೇ ರೀತಿ ವಿಡಿಯೋಗಳನ್ನ ಕಂಟಿನ್ಯೂ ಮಾಡೋದಕ್ಕೆ thank you ಹೇಳ್ತೀರಿ ಅಥವಾ ಕಲ್ತಿದೀವಿ ಅಂತ ಹೇಳಿದ್ರೆ ಸಾಕು sir. We will be continuing with the next this kind of points ಗಳನ್ನ ಡಿಸ್ಕಷನ್ ಮಾಡ್ಲಿಕ್ಕೆ ಬರ್ತಾ ಇದೀವಿ. ವಿಡಿಯೋ ಇಷ್ಟ ಆಗಿರುತ್ತೆ, ಆದ್ರೆ ಜಾಸ್ತಿ ಜನರಿಗೆ ಶೇರ್ ಮಾಡೋದಿಲ್ಲ. Because of that one Believer Trader community ಇನ್ನೂ ಚಿಕ್ಕದಾಗಿದೆ. ಇಪ್ಪತ್ತೈದು ಸಾವಿರನ ದಾಟಿಸ್ತೀನಿ ಅನ್ಕೊಳ್ತಾ ಇದ್ದೀನಿ ಈ ಎರಡ್ ಸಾವಿರ ಇಪ್ಪತ್ತೈದು ಡಿಸೆಂಬರ್ ಒಳಗಡೆನೆ ಈ ಇಪ್ಪತ್ತೈದು ಸಾವಿರನ ನಾನು ಅಚೀವ್ ಮಾಡ್ತೀನಿ ಅಂತೇಳಿ. ಬಟ್ ಯಾಕೋ ಜನರು ಶೇರ್ ಮಾಡ್ತಾ ಇಲ್ಲ ಅಂಡ್ ಪ್ರಿಫರೆನ್ಸ್ ಅಥವಾ ಪ್ರೋತ್ಸಾಹ ಕೊಡ್ತಾ ಇಲ್ಲ ಅನ್ಕೋತೀನಿ. ಸ್ವಲ್ಪ ಕಷ್ಟ ಆಗುತ್ತೆ ಈ ಪಾಯಿಂಟ್ ನ ಅರ್ಥ ಮಾಡ್ಕೊಳ್ಳಿಕ್ಕೆ. ಏನೇ ವಿಡಿಯೋ ಅಂತೂ ಇಷ್ಟ ಆಗಿರ್ಬೋದು. ನಾನಂತೂ ಎಜುಕೇಶನ್ ವಿಡಿಯೋ ಹಾಕ್ತಾ ಇರ್ತೀನಿ. ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.